Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಸೊ ಇವತ್ತಿನ ಲಾಗ್ನ ನಾನು ಶುರು ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ ಮತ್ತು ಹಾಗೆಯೇ ತುಮಕೂರು ಬಂದ್ ಕೂಡ ಇವತ್ತು. ಸೊ ಹಾಗಾಗಿ ಇವಾಗ ಮಕ್ಳಿಗೂ ಕೂಡ ರಜೆ ಕೊಟ್ಟಿದ್ದಾರೆ. ಕಾಲೇಜ್ ರಜೆ ಇದೆ ಇವತ್ತು. ಸೊ ಕೂತ್ಕೊಂಡೆಲ್ಲ ಓದ್ಕೊಳ್ತಾ ಇದ್ದಾರೆ. ಇಲ್ಲೇ ಇವತ್ತು ಹಾಲಲ್ಲೇ ಕೂತ್ಕೊಂಡಿದ್ದಾರೆ, ರೂಮಲ್ಲೇನು ಓದ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಬೇಜಾರಲ್ಲ ಒಬ್ಬರೇ ಇಬ್ಬರೇ ಇರೋದಕ್ಕೆ. ಸೊ ಇಲ್ಲೇ ಕೂತ್ಕೊಂಡು ಓದ್ಕೊಳ್ತಾ ಇದ್ದಾರೆ. ನಾನು ಏನು ಡಿಸ್ಟರ್ಬ್ ಮಾಡ್ತಾಯಿಲ್ಲ. ಸೊ ಅದಕ್ಕೆ ನೋಡಿ ಪೂಜೆ ಎಲ್ಲ ಆಗಿದೆ. ಮತ್ತು ಹಾಗೆಯೇ ಇವಾಗ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಬೆಳಗ್ಗೆನೇ ಶೇಕ್ ಕುಡ್ದಿದ್ದೀವಿ, ತಿಂಡಿ ಏನು ತಿನ್ನೋಕೆ ಹೋಗಿರಲಿಲ್ಲ. ನಮ್ಮನೆಯವರು ಕೂಡ ಶೇಕ್ ಕುಡ್ದ್ಬಿಟ್ಟು ಡ್ಯೂಟಿಗೆ ಹೊರಟರು. ಸೊ ಇವಾಗ ಪ್ರತಿ ಮತ್ತು ಸೃಷ್ಟಿ ಮನೆಗೆ ಇರೋದ್ರಿಂದ ಅವರಿಬ್ರು ಶೇಕ್ ಕುಡ್ದಿದ್ದಾರೆ. ಇನ್ನೇನು ಇವತ್ತು ಕಾಲೇಜ್ಗೆ ಏನು ಬಾಕ್ಸ್ ಏನಿಲ್ಲ, ಮತ್ತು ಅರ್ಜೆಂಟ್ ಏನಿಲ್ಲ ಊಟಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಉಳಿದು ಸಾಂಬಾರು ಮಾಡಿದ್ದೀನಿ. ಮತ್ತು ಹಾಗೆಯೇ ಅದ್ರ ಜೊತೆಗೆ ಇವಾಗ ಸ್ವಲ್ಪ ಮುದ್ದೆ ಮತ್ತು ಅನ್ನ ಮಾಡಬೇಕು, ಅದನ್ನು ಅಮ್ಮ ಮಾಡ್ತಾ ಇದ್ದಾರೆ ಮುದ್ದೆ ಅನ್ನ. ಮತ್ತು ಹಾಗೆಯೇ ಇವತ್ತು ಪ್ರತಿ ಉಪವಾಸ ಇದ್ದಾನೆ, ಇವತ್ತು ಸಂಕಷ್ಟಿ. ಸೊ ಅವನು ಊಟ ಬೇಡ ನನಗೆ ಅಂದ. ಸೊ ಅವನಿಗೆ ಊಟ ಇಲ್ಲ, ಸಂಜೆ ಮೇಲೆ ದೀಪ ಹಚ್ಬಿಟ್ಟು ಊಟ ಮಾಡ್ತಾನೆ. ಸೊ ನೋಡಿ ಕೂತ್ಕೊಂಡೆಲ್ಲ ಓದ್ಕೊಳ್ತಾ ಇದ್ದಾರೆ. ಹಂಗೆ ರೂಮಲ್ಲಿ ಕೂತ್ಕೊಳ್ಳಿ ಓದ್ಕೊಳ್ಳಿ ಅಂದೆ, ಇಲ್ಲ ಬಿಡಮ್ಮ ಇಲ್ಲೇ ಕೂತ್ಕೊಳ್ತೀವಿ ಅಂತೇಳಿ ಇಲ್ಲೇ ಕೂತ್ಕೊಂಡಿದ್ದಾರೆ. ಇಬ್ಬರು ಓದ್ಕೊಳ್ತಾ ಇದ್ದಾರೆ. ಸೊ ಪೂಜೆ ಕೂಡ ಆಗಿದೆ ನೋಡಿ. ಎಷ್ಟು ಇವತ್ತು ಮಂಗಳವಾರ, ಹಾಗಾಗಿ ವಾರ ಪೂಜೆ ಆಗಿದೆ. ಮತ್ತು ಜೊತೆಗೆ ಸಾಂಬಾರು, ಹುಳಿ ಸಾಂಬಾರು. ಮತ್ತು ಒಂದು ಕಡೆ ಮುದ್ದೆಗಿಟ್ಟಿದ್ದಾರೆ, ಮತ್ತು ಜೊತೆಗೆ ಅನ್ನ. ಅಷ್ಟೇ ಇವತ್ತು. ಸಂಜೆ ಮೇಲೆ ಏನಾದರೂ ನೋಡ್ಕೊಳ್ಳೋಣ, ಸಂಜೆ ಏನಾದರೂ ಅಡುಗೆ ಮಾಡ್ತೀನಿ. ಇವಾಗ ಇಷ್ಟು ಮಾಡಿದ್ದೇವೆ, ಮುದ್ದೆ ಅನ್ನ ಮತ್ತು ಹಾಗೆಯೇ ಹುಳಿ ಸಾಂಬಾರು. ಪ್ರತಿ ಕಡಲೆ ಉಂಡೆ ಬೇಕು ಅಂದ, ಅವನು ಉಪವಾಸ ಇದ್ದಾನೆ, ಇವತ್ತು ಸಂಕಷ್ಟ ಚತುರ್ಥಿ ಅಲ್ವಾ, ಅದಕ್ಕೇ ಕಡಲೆಗೆ ನಾನು ಸ್ವಲ್ಪ ಗೋಡಂಬಿ ಮತ್ತು ಹಾಗೆ ಬಾದಾಮಿನೂ ಕೂಡ ಹಾಕಿದ್ದೀನಿ, ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂದರೆ ಅವ್ನು ಬೇಡ ಅಂತ, ನನಗೆ ಯಾಕೋ ಅದು ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಈ ಥರ ಇದಾದರೆ ಕಡಲೆ ಉಂಡೆ ಆದರೆ ತಿಂತಾನೆ. ಅದಕ್ಕೆ ಸ್ವಲ್ಪ ಅದಕ್ಕೇ ದ್ರಾಕ್ಷಿ ಇದು ಸಾರಿ ಗೋಡಂಬಿ ಮತ್ತು ಬಾದಾಮಿನ ಮಿಕ್ಸ್ ಮಾಡಿದ್ದೀನಿ. ಮತ್ತು ಹಾಗೆಯೇ ಸ್ವಲ್ಪ ಕೊಬ್ಬರಿ ತುರಿನೂ ಹಾಕ್ತಾಯಿದ್ದೀನಿ. ಮತ್ತು ಜೊತೆಗೆ ಒಂದು ಸ್ವಲ್ಪ ತುಪ್ಪ.
ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಉಂಡೆ ಕಟ್ತೀನಿ. ಮತ್ತು ಅಪ್ಪ ಗೆಣಸು ತೊಗೊಂಡು ಬಂದಿದ್ರು, ಒಂದು ಸ್ವಲ್ಪ ಬೇಯಿಸಿದ್ದೀನಿ, ಅದು ಕೂಡ ಅಲ್ಲೇ ಇದೆ. ಆಮೇಲೆ ಮಧ್ಯಾಹ್ನ ತಿನ್ನೋಣ ಅಂತ. ಈಗ ಆಲೇ ಆಲ್ಮೋಸ್ಟ್ ಆಲೇ 12 ಗಂಟೆ ಆಗ್ತಾ ಬರ್ತಾಯಿದೆ ಟೈಮು ಕೂಡ. ಅವನಿಗೆ ಬೆಳಗ್ಗೆ ನಾನು ಶೇಕ್ ಮಾಡಿಕೊಟ್ಟಿದ್ದೆ, ಅದಕ್ಕೆ ಇವಾಗ ಒಂದು ಸ್ವಲ್ಪ ಲಡ್ಡು ಕೊಡೋಣ ಅಂತಂದ್ಬಿಟ್ಟು. ಕಡಲೆ ಉಂಡೆ ಆದರೆ ಚೆನ್ನಾಗಿ ತಿಂತಾನೆ. ಇನ್ನೇನು ನಮಗೆ ಮುದ್ದೆ ಅನ್ನ ಇದೆ, ಸಾಯಂಕಾಲಕ್ಕೆ ನೋಡ್ಕೊಳ್ಳೋಣ. ಮತ್ತು ಜೊತೆ ಒಂದು ಆಪಲ್ ಕೂಡ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ನೋಡಿ ಲಡ್ಡು ಎಲ್ಲ ರೆಡಿ ಆಯಿತು. ಇದಕ್ಕೆ ಕಡಲೆ ಮತ್ತು ಹಾಗೆಯೇ ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದ್ದೀನಿ ಅಷ್ಟೇನೆ. ಸೊ ಆಯಿತು. ಇದು ಬೆಲ್ಲ ಆಗೋಗ್ಬಿಟ್ಟಿತ್ತು, ಅದಕ್ಕಾಗಿ ಸಕ್ಕರೆ ಹಾಕ್ತೆ ಒಂದೆರಡು ಸ್ಪೂನಷ್ಟು, ಇಲ್ಲಾಂದರೆ ಬೆಲ್ಲನೇ ಹಾಕ್ಬಿಟ್ಟು ಮಾಡ್ತಾಯಿದ್ದಿದ್ದು. ಫ್ರೆಂಡ್ಸ್, ಇವಾಗ ಲಡ್ಡು ಕೂಡ ರೆಡಿ ಆಯಿತು. ಜೊತೆಗೆ ಇವಾಗ ಒಂದು ಆಪಲ್ ಕೂಡ ಕಟ್ ಮಾಡ್ತಾಯಿದ್ದೀನಿ. ಈಗ ಆಪಲ್ಲು ಲಡ್ಡು. ಫ್ರೆಂಡ್ಸ್, ಇವಾಗ ಒಂದು ಆಪಲ್ಲು ಮತ್ತು ಒಂದು 5 ಏನೋ ಆಗಿದ್ದಾವೆ, 5-6 ಆಗಿದೆ ಉಂಡೆ, ಕಡಲೆ ಉಂಡೆ ಮಾಡಿದ್ದೀನಿ. ಇವಾಗ ಎಲ್ಲರೂ ತಿಂತೀವಿ. ಮತ್ತು ಹಾಗೆಯೇ ಇನ್ನೂ ಒಂದು ಸ್ವಲ್ಪ ಮುದ್ದೆ ಅನ್ನ ಇದೆ, ಮಾಡಿದ್ವಲ್ಲ ಆವಾಗಲೇ ಮುದ್ದೆ ಅನ್ನ, ಅಪ್ಪ ಅಮ್ಮ ಊಟ ಮಾಡಿದ್ದಾರೆ. ಇವಾಗ ನಾವು 3 ಜನ ಊಟ ಮಾಡಬೇಕು. ಅದೇ ಪ್ರತಿ ಒಬ್ಬನ ಬಿಟ್ಟು ಅವ್ನಿಗೆ ಇವಾಗ ಆಪಲ್ಲು ಮತ್ತು ಕಡಲೆ ಉಂಡೆ, ನಾವು ಒಂದೊಂದು ಸ್ವಲ್ಪ ಆಪಲ್ಲು ಕಡಲೆ ಉಂಡೆ ಎಲ್ಲ ತಿಂತೀವಿ. ಇನ್ನು ಅನ್ನ ಮುದ್ದೆ ಎಲ್ಲ ಇದೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಈಗ ಟೈಮ್ ಬಂದು 5:30 5:45 ಆಗಿದೆ. ಮತ್ತು ಅಲ್ಲೆಲ್ಲ ಕ್ಲೀನಾಗೆಲ್ಲ ಕಸೆಲ್ಲ ಗುಡಿಸಿ ನಾವು ಕೂಡ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಸೊ ಇವಾಗ ಸೃಷ್ಟಿ ಏನೋ ಸ್ನ್ಯಾಕ್ಸ್ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದಾಳೆ. ಅದೇನು ಮಾಡ್ತಾಯಿದ್ದಾಳೆ ಅಂತಂದ್ಬಿಟ್ಟು ಅವಳನ್ನೇ ಕೇಳೋಣ. ಸೃಷ್ಟಿ, ಏನಮ್ಮ ಮಾಡ್ತಾಯಿರೋದು?
Soya Manchurian ಮಾಡ್ತಾ ಇದ್ದೀನಿ.
Soya Manchurian ಏನೇನು ತೊಗೊಂಡಿದ್ಯಾ, ಏನು ಮಾಡಿದ್ಯಾ, ನಮ್ಮ ವ್ಯೂವರ್ಸ್ ಹೇಳೋದಕ್ಕಾಗುತ್ತಾ? ಫ್ರೆಂಡ್ಸ್, ಇದೇನೋ ಸೋಯಾಬೀನ್ನ ನೆನಾಕಿದ್ದಾಳೆ, ಇದನ್ನು ಬೇಯಿಸ್ಕೋಬೇಕಾ?
ಇಲ್ಲ, ಅದು ಮಿನಿಟ್ಸ್ ಬಿಟ್ಟಿದ್ದೀನಿ.
ಹಾಂ,
ನೀರು ಮತ್ತು ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ಬಿಟ್ಟಿದ್ದೀನಿ.
ನೀರು ಮತ್ತು ಅರಿಶಿನ ಮತ್ತು ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಒಂದು 20 ನಿಮಿಷ ನೆನೆ ಹಾಕಿದ್ದಾಳೆ. ಮತ್ತು ಅದ್ರ ಜೊತೆಗೆ ಇಲ್ಲೇನೇನು ತೊಗೊಂಡಿದ್ಯಾ?
ಇದು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಚಿಲ್ಲಿ ಪೌಡರು, ಅರಿಶಿನ, ಗಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಗರಂ ಮಸಾಲ,
ಹ್ಞೂ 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 ಸಾಲ್ಟು. ಓಕೆ ಸರಿ. ಮತ್ತು ಇವಾಗ ಏನು ಮಾಡೋದು, ಮಿಕ್ಸ್ ಮಾಡ್ಕೋಬೇಕಾ?
ಇದೆಲ್ಲ ಫಸ್ಟು
ಫ್ರೆಂಡ್ಸ್, ಇವಾಗ ಅವಳು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಮತ್ತು ಜೊತೆಗೆ ನಾನಿವತ್ತು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿದ್ರು ಹುಡುಗರು ಮನೆಗೆ ಇದ್ರಲ್ವ, ಪ್ರತಿ ಮೊನ್ನೆ ಸುಮಾರು 15-20 ದಿವಸದಿಂದ ಕೇಳ್ತಾನೆ ಇದ್ದ, ನಾನು ಮಾಡೋಣ ಬಿಡು ಮಾಡೋಣ ಬಿಡು ಅಂದ್ಕೊಂಡೇ ಇದ್ದೆ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಒಂದು ಅರ್ಧ kg ಅಷ್ಟು ಹಾಕ್ಬಿಟ್ಟು ಒಬ್ಬಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಅವಳು ಅದನ್ನೆಲ್ಲ ರೆಡಿ ಮಾಡಲಿ. ಹಾಗೆ ನಾನು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅವನ್ನೆಲ್ಲ ತೊಳೆದ್ಬಿಟ್ಟು ಆಮೇಲೆ ನಾನು ಕೂಡ ಅಡುಗೆಗೆ ರೆಡಿ ಮಾಡ್ತೀನಿ. ಅವಳು ಅದನ್ನು ರೆಡಿ ಮಾಡ್ಕೊಳ್ಳಿ. ಇದನ್ನು ಈ ರೆಸಿಪಿ ತೋರಿಸ್ತೀನಿ, ಟ್ರೈ ಮಾಡಿ ನೋಡಿ ನೀವು ಕೂಡ ಹೇಗೆ ಬರುತ್ತೆ ಅನ್ನೋದನ್ನು ನೋಡೋಣ. ಮಾಡಲಿ ಅವಳು ಅದನ್ನು ರೆಡಿ ಮಾಡಲಿ. ಫ್ರೆಂಡ್ಸ್, ಅದು ಸೋಯಾಬೀನ್ ನೆನೆ ಹಾಕಿದ್ಲಲ್ವ, ಅದನ್ನೆಲ್ಲ ಹಿಂಡ್ಕೊಂಡು ಒಂದು ಕಡಾಯಿಗೆ ಎತ್ಕೊಂಡಿದ್ದಾಳೆ. ಈಗ ಅದಕ್ಕೆಲ್ಲ ನಾನು ಅವರು ಅದೇನೇನೋ ಎತ್ತಿಟ್ಕೊಂಡಿದ್ಲಲ್ಲ, ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಸಾಲ್ಟು, ಅರಿಶಿನ ಅಷ್ಟೇ ಅಲ್ಲಮ್ಮ? ಅಷ್ಟೂ ಇವಾಗ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದಾಳೆ. ಇದನ್ನೇನ ಬಿಡಬೇಕಾ ಒಂದು ಸ್ವಲ್ಪ ಹೊತ್ತು?
ಏನಿಲ್ಲ, ಒಂಚೂರು ಎಣ್ಣೆ ಕಾಯೋವರೆಗೂ.
ಎಣ್ಣೆ ಇಟ್ಟಿದ್ಯಾವಲ್ಲ ಕಾಯೋದಕ್ಕೆ?
ಇನ್ನೂ ಇಲ್ಲ, ಇಡಬೇಕು.
ಹ್ಞೂ, ಇದು ಮಿಕ್ಸ್ ಮಾಡಿಬಿಟ್ಟು ಎಷ್ಟೊತ್ತು ಬಿಡಬೇಕು?
ಅದೇ ಆಯಿಲ್ ಬಾಯಲ್ ಆಗೋವರೆಗೂ ಬಿಟ್ಬಿಟ್ಟು ತೇಲಿಸ್ಬೇಕು.
ಹ್ಞೂ ಹ್ಞೂ ಓಕೆ, ಡನ್. ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ. ಇವಾಗ ಅವು ಸೋಯಾಬೀನ್ ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದಾಳಲ್ಲ, ಅದನ್ನು ಇವಾಗ ತೇಲಿಸ್ಕೊಳ್ತಾ ಇದ್ದಾಳೆ. ಮತ್ತು ಜೊತೆಗೆ ನಾನು ಇಲ್ಲಿ ಇವಾಗ ಮೈದಾ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆಲ್ಲ ರೆಡಿ ಮಾಡಿಬಿಟ್ಟಿದ್ದಾಳೆ. ಸೋಯಾಬೀನು ಮತ್ತು ಸಾಸು ಏನೇನೋ ಎಲ್ಲ ರೆಡಿ ಇಟ್ಟಿದ್ದಾಳೆ. ಆಮೇಲೆ ಅವಳೇ ಹೇಳ್ತಾಳೆ ಏನೇನು ಹಾಕ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಇವಾಗ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದಾಳೆ. ಸೇಮ್ ಚಿಕನ್ ಪೀಸ್ ಇದ್ದಂಗೆ ಇದೆ, ಒಳ್ಳೆ ಕಬಾಬ್ಗೆ ರೆಡಿ ಮಾಡ್ಕೊಳ್ತೀವಲ್ಲ ಆ ಥರ ಇದೆ ಅದು. ಫ್ರೆಂಡ್ಸ್, ಇವಾಗ ಒಂದು ಕಡೆ ಸೃಷ್ಟಿ ಕೂಡ ಈಗ ಸೋಯಾ ಮಂಚೂರಿಯನ್ನ ಫ್ರೈ ಮಾಡ್ಕೊಳ್ತಾ ಇದ್ದಾಳೆ. ಅದು ಅವಳು ಮಾಡ್ಕೊಂಡಿರ್ತಕ್ಕಂಥ ಸೋಯಾ ಮಂಚೂರಿಯನ್ ಒಂದು 3 ಟ್ರಿಪ್ಪೇನೋ ಆಯಿತು ಅವಳಿಗೆ. ಅದು ಸ್ವಲ್ಪನೇ ಹಾಕಿದ್ದಿದ್ದು, ಚಿಕ್ಕದಲ್ಲ ಬಾಣಲಿ. ಸೊ ಒಂದು 3 ಟ್ರಿಪ್ಪು ತೇಲಿಸ್ಕೊಳ್ತಾ ಇದ್ದಾಳೆ. ಸೊ ಅವಳು ಆ ಕಡೆ ಎಲ್ಲ ಅದನ್ನು ಫ್ರೈ ಎಲ್ಲ ಮಾಡಿಕೊಂಡು ಆಮೇಲಿಂದ ಅದಕ್ಕೆಲ್ಲನೂ ಸಾಸು ಅದೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾಳೆ. ಈಗ ಸದ್ಯಕ್ಕೆಲ್ಲ ಫ್ರೈ ಮಾಡಿಕೊಂಡು ಎಲ್ಲ ಎತ್ಕೊಳ್ತಾ ಇದ್ದಾಳೆ.
ಇವಾಗ ಒಬ್ಬಟ್ಟು ಮಾಡೋದಕ್ಕೆ
ಅದಕ್ಕೆ ಅಂದ್ಬಿಟ್ಟು ಫಸ್ಟ್ಗೆ ಕನಕ ಕಲಸಿಡ್ತಾ ಇದ್ದೀನಿ. ಕನಕ ಕಲಸಿಟ್ಬಿಟ್ಟು ಆಮೇಲೆ ಬೇಳೆ ಬೇಯೋದಕ್ಕೆ ಇಡ್ತೀನಿ. ಸೃಷ್ಟಿ ಸೋಯಾ ಮಂಚೂರಿಯನ್ ಮಾಡೋದಕ್ಕೆ ಅದೆಲ್ಲ ತೇಲಿಸ್ಕೊಳ್ತಾ ಇದ್ದಾಳೆ.
ಏನಾದರೂ ಒಂದು ಸ್ನ್ಯಾಕ್ಸ್ನ ಟ್ರೈ ಮಾಡ್ತಾನೆ ಇರ್ತಾಳೆ. ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ ಕಾಲೇಜ್ ರಜಾ ಇದ್ದಾಗೆಲ್ಲನೂ. ಬಟ್ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟಾಗಿ ಚೆನ್ನಾಗಿ ಮಾಡ್ತಾಳೆ. ಸ್ವೀಟ್ ರೆಸಿಪಿ ಆಗಿರ್ಬೋದು ಮತ್ತು spicy recipe ಆಗಿರ್ಬೋದು, ಚೆನ್ನಾಗಿ ಮಾಡ್ತಾಳೆ. ಅದಕ್ಕೆ ಖುಷಿ ಆಗುತ್ತೆ, ವೇಸ್ಟ್ ಮಾಡಲ್ಲ. ಫ್ರೆಂಡ್, ಸೋಯಾಬೀನ್ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ಲಲ್ವಾ, ಫ್ರೈ ಮಾಡ್ಕೊಂಡೆಲ್ಲ ಒಂದು ಕಡೆ ಎತ್ತಿಟ್ಕೊಂಡಿದ್ದಾಳೆ. ಸೊ ನೋಡಿ ಇವಾಗ ಇಲ್ಲಿದೆ, ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದಾಳೆ. ಇವಾಗ ಇದಕ್ಕೆ ಇದನ್ನು ಏನು ಮತ್ತು ಮಾಡ್ತಾ ಇರೋದು
ಫ್ರೈ ಮಾಡ್ತಾ ಇದ್ದೀನಿ.
ಇವಾಗ ಅದನ್ನು ಫ್ರೈ ಮಾಡೋದಕ್ಕೆ ಅಂದ್ಬಿಟ್ಟು ಈಗ ಸ್ವಲ್ಪ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಮತ್ತು ಈರುಳ್ಳಿ ಹಾಕಿದ್ದಾಳೆ.
ಸಾಸ್ ಎಲ್ಲ
ಮತ್ತು ಈರುಳ್ಳಿ ಹಾಕಿದ್ದಾದಮೇಲೆ ನೆಕ್ಸ್ಟ್ ಏನೇನು ಹಾಕ್ತಾಳೆ ಅನ್ನೋದನ್ನು ಪ್ರೊಸೀಜರ್ನ ಅವಳೇ ಹೇಳ್ತಾಳೆ ನೋಡಿ. ಅದು ಒಬ್ಬರು ಮಾಡೋದು ಒಬ್ಬರು ನಾವು ಹೇಳೋದು ಅಂದರೆ ಅದು ಕನ್ಫ್ಯೂಸ್ ಆಗುತ್ತೆ. ನನಗೂ ಅಷ್ಟು ಐಡಿಯಾ ಇಲ್ಲ ಅವಳು ಮಾಡ್ತಾ ಇರೋದು, ಅವಳೇ ಹೇಳ್ತಾಳೆ, ಕೇಳಿಸ್ಕೊಳ್ಳಿ.
ಚಿಲ್ಲಿ ಹಾಕ್ತಾ ಇದ್ದೀನಿ.
ಈರುಳ್ಳಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದಾಳೆ. ಎಷ್ಟೊಂದೆರಡು ಹಾಕಿದ್ಯಾ?
ಹ್ಞೂ.
ಅದೇ ಅದಕ್ಕೆ ಖಾರದ ಪುಡಿ ಬೇರೆ ಹಾಕಿದ್ದಾಳಲ್ವ, ಅದಕ್ಕೆ ಇಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಾಕಿದ್ದಾಳೆ.
ಕ್ಯಾಪ್ಸಿಕಮ್ ಇದ್ದರೆ ಆ್ಯಡ್ ಮಾಡ್ಬೋದು.
ಕ್ಯಾಪ್ಸಿಕಮ್ಮಾ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಸೊ ನಾನು ಕೂಡ ಇವಾಗ ನೋಡಿ ಇಲ್ಲಿ ಬೇಳೆ ಬೇಯೋದಕ್ಕೆ ಅಂತಂದ್ಬಿಟ್ಟು ನೀರು ಇಟ್ಟಿದ್ದೀನಿ. ನೀರು ಕೂಡ ಕಾಯ್ತಾ ಇದೆ. ಬೇಳೆನೂ ಕೂಡ ವಾಶ್ ಮಾಡಿ ಇಟ್ಟಿದ್ದೀನಿ. ಟೈಮ್ ಬಂದು ಇವಾಗ ಕರೆಕ್ಟಾಗಿ 6 ಗಂಟೆ ಆಗಿದೆ. ಇದು ಫಸ್ಟ್ ಟೈಮ್ ಅಂದ್ಕೊಂಡಿದ್ದೀನಿ ಒಬ್ಬಟ್ಟನ್ನ ನೈಟ್ ಮಾಡ್ತಾ ಇರೋದು. ಯಾವಾಗಲೂ ನಾವು ಬೆಳಗ್ಗೆನೇ ಒಬ್ಬಟ್ಟು ಮಾಡ್ತಾ ಇದ್ದಿದ್ದು, ಫಸ್ಟ್ ಟೈಮು ನೈಟ್ ಮಾಡ್ತಾ ಇರೋದು ಒಬ್ಬಟ್ಟು.
ಯಾವುದು ಯಾವಾಗ
ಪ್ರತಿಗಂತೂ ತುಂಬಾ ಫೇವ್ರೆಟ್ ಒಬ್ಬಟ್ಟು ಅಂತಂದರೆ.
ಅದೇ CS.
ಮೊನ್ನೆ ಅವ್ರ ಅಪ್ಪನಿಗೆ ಹೇಳ್ತಾ ಇದ್ದ, ಹೊರಗಡೆ ತೊಗೊಂಡು ಬನ್ನಿ ತೊಗೊಂಡು ಬನ್ನಿ ಅಂತಂದ್ಬಿಟ್ಟು. ಅದಕ್ಕೆ ನಾನೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಸ್ವಲ್ಪ ಜಿಂಜರ್ ಪೇಸ್ಟ್ ಹಾಕ್ತಾರೆ.
ಅವ್ನು ತಿನ್ನಬೇಕು ಅಂತ.
ಜಿಂಜರ್ ಪೇಸ್ಟ್ ಹಾಕ್ತಾರೆ.
ಹಾಂ, ಓಕೆ ಓಕೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದಾಳೆ. ಫ್ರೆಂಡ್ಸ್, ಈ ಕಡೆ ನಾನು ನೀರು ಕೂಡ ಕಾದಿದೆ, ಈಗ ಬೇಳೆ ಹಾಕಬೇಕು.
ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಹಾಕ್ತಾರೆ.
ಓಕೆ, ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಆ್ಯಡ್ ಮಾಡ್ತಾ ಇದ್ದಾಳೆ. ಸೊ ಇವಾಗ ನಾನು ಈ ಕಡೆ ಒಬ್ಬಟ್ಟಿಗೆ ಹೂರಣ ಮಾಡೋದಕ್ಕೆ ನೀರು ಕಾದಿತ್ತು. ಸೊ ಬೇಳೆನೂ ಹಾಕಿದ್ದೀನಿ, ಬೇಳೆ ಬೇಯ್ತಾ ಇದೆ. ಇವಾಗ ಅದಕ್ಕೆ ಟೊಮೊಟೊ ಸಾಸ್ ಕೂಡ ಆ್ಯಡ್ ಮಾಡ್ತಾ ಇದ್ದಾಳೆ.
ಸೋಯಾ ಸಾಸ್ ಹಾಕ್ತಾರೆ.
ಓಕೆ, ಸೋಯಾ ಸಾಸ್ ಎಲ್ಲ ಒಂದು ಎರಡೆರಡು ಸ್ಪೂನಾ?
ಅದು ಅವ್ರು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ವಿನಿಗರ್.
ವಿನಿಗರ್ ಒಂದು ಸ್ವಲ್ಪ ಹಾಕ್ತಾ ಇದ್ದಾಳೆ. ಇಲ್ಲ ಅಂದರೆ ಬೇಕಾದ್ರೆ ನಿಂಬೆಹಣ್ಣು ಹಾಕ್ಕೋಬೋದಲ್ಲ. ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದಾಳೆ.
ಕಾರ್ನ್ಫ್ಲೋರ್ ಮತ್ತು ನೀರು ಆ್ಯಡ್ ಮಾಡಿದ್ದೀನಿ.
ತಪ್ಪಲೆ. Finally soya Manchurian ready.
ಹ್ಞೂ.
Friends, finally soya Manchurian ready ಆಗಿದೆ. ನಮ್ಮ ಸೃಷ್ಟಿ ಮಾಡಿರೋದು. ಅವಾಗಲೇ ಫ್ರೈ ಮಾಡೋವಾಗ ಚೆನ್ನಾಗಿತ್ತು, ಉಪ್ಪು ಖಾರ ಎಲ್ಲ ಹತ್ತಿತ್ತು. ಈಗ ಮತ್ತೆ ಎಲ್ಲ ನಾವು ಗ್ರೇವಿ ಎಲ್ಲ ಹಾಕಿ ರೆಡಿ ಮಾಡಿದಾಳೆ. ಹೇಗಿದೆ ಅಂತ ನಾನು ಒಂದ್ಸಲ ಹೇಳ್ತೀನಿ. ಸೂಪರಾಗಿ ಬಂದಿದೆ. ಸೋಯಾ Munchorian ಮಾಡಿರೋದು ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಸೇಮ್ ಗೋಬಿ, ಇದಕ್ಕೆ ಯಾವುದೇ ಒಂದು ಫುಡ್ ಕಲರ್ ಎಲ್ಲ ಏನು ಆ್ಯಡ್ ಮಾಡಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫಸ್ಟ್ ಟೈಮ್ ಮಾಡಿರೋದು, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಬೇಕಾದ್ರೆ ಟ್ರೈ ಮಾಡ್ಕೊಂಡು ನೋಡಿ, ಚೆನ್ನಾಗಿದೆ ಒಟ್ಟಿನಲ್ಲಿ.
ಇವಾಗ ಹೂರಣ ರೆಡಿ ಆಯಿತು. ಅದಕ್ಕೊಂದು ಸ್ವಲ್ಪ ಹಸಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹೂರಣ ರುಬ್ಬಬೇಕಾದ್ರೇ ಸ್ವಲ್ಪ ಹಾಕಿದ್ದೀನಿ ಹಸಿಕಾಯಿ ಮತ್ತು ಹಾಗೆ ಬೆಲ್ಲ ಬೇಳೆ ಎಲ್ಲ ಹಾಕ್ಬಿಟ್ಟು ರುಬ್ಬಿದ್ದೀನಿ. ಈಗ ಒಂದು ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ. ಇವಾಗ ಇದು ರೆಡಿ ಆಯಿತು. ಸೊ ಫ್ರೆಂಡ್ಸ್, ಈಗ ಹೂರಣ ರೆಡಿ. ಮತ್ತು ಆಗಲೇ ನೋಡಿ ಕನಕ ಕೂಡ ರೆಡಿ ಆಗಿದೆ. ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಗ ಫಸ್ಟ್ ನಾನು ಈಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತೀನಿ. ಫಸ್ಟ್ ಈಗೆಲ್ಲ ಸಾಂಬಾರಿಗೆಲ್ಲ ಹುರ್ಕೊಳ್ತೀನಿ. ಫ್ರೆಂಡ್ಸ್, ಇವಾಗ ಸಾಂಬಾರಿಗೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು ಇಷ್ಟನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆಗಲಿ. ಮತ್ತು ಹಾಗೆ ಇದಕ್ಕಿವಾಗ ನಾನು ಒಬ್ಬಟ್ಟಿಗೆ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಬೇಳೆ ಮತ್ತು ಹಾಗೆಯೇ ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಮತ್ತು ಇವಾಗ ಇದ್ರ ಜೊತೆ ಸ್ವಲ್ಪ ಕಾಯಿನೂ ಕೂಡ ಫ್ರೈ ಮಾಡೋಕೆ ಹಾಕಿದ್ದೀನಿ. ಹಸಿಕಾಯಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು ಇದನ್ನು ಫ್ರೈ ಮಾಡಿಬಿಟ್ಟು ಇವಾಗ ಜಾರಿಗೆ ಹಾಕ್ಬಿಟ್ಟು ರುಬ್ಕೊಳ್ತೀನಿ. ಫ್ರೆಂಡ್ಸ್, ಮಸಾಲೆ ರುಬ್ಕೊಂಡಿದ್ನಲ್ಲ, ಈಗ ಅದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಬೇಳೆ ಬೇಯಿಸ್ಕೊಂಡಿದ್ದ ಸ್ವಲ್ಪ ನೀರು ಇರುತ್ತಲ್ಲ, ಆ ನೀರಿಗೆ ಈಗ ನಾನು ಮಸಾಲೆನ ಆ್ಯಡ್ ಮಾಡಿದ್ದೀನಿ. ಇದು ಒಂದು ಕುದಿ ಕುದೀಲಿ. ಫ್ರೆಂಡ್ಸ್, ಒಂದು ಕಡೆ ಸಾಂಬಾರು ಕೂಡ ಕುದೀತಾ ಇದೆ. ಜೊತೆಗೆ ಇವಾಗ ಅದಕ್ಕೆ ಸಾಂಬಾರಿಗೆ ಒಗ್ಗರಣೆ ಕೊಡೋಣ ಅಂತಂದ್ಬಿಟ್ಟು ಇವಾಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಹಾಗೆ ಒಂದು ಈರುಳ್ಳಿ, ಕರಿಬೇವಿನ ಸೊಪ್ಪು, ಜೊತೆಗೆ ಒಂದು ಸ್ವಲ್ಪ ಹಿಂಗು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2-3 ಬೇಡಿಗೆ ಮೆಣಸಿನ್ಕಾಯಿ. ಇದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿದು ಫ್ರೈ ಆದಮೇಲೆ ಇದಕ್ಕೆ ಹಾಕಿ. ಕಡೆ ಸಾಂಬಾರು ಕೂಡ ಕುದೀತಾ ಇದೆ. ಇವಾಗ ಸಾಂಬಾರು ನೋಡ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ ಮೇಲ್ಗಡೆ, ಚೆನ್ನಾಗಿರುತ್ತೆ ಸಾಂಬಾರಿಗೆ ಅಂತ ಅಂದ್ಬಿಟ್ಟು. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಇವಾಗ ಸಾಂಬಾರು ರೆಡಿ ಆಯಿತು. ಒಬ್ಬಟ್ಟು ಸುಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡಿಬಿಟ್ಟು ಆಮೇಲೆ ಅನ್ನ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೀಗ ಒಬ್ಬಟ್ಟು ಸುಡ್ಸ್ಕೊಳ್ತಾ ಇದ್ದೀನಿ. ಒಬ್ಬಟ್ಟು ಮಾಡಿಕೊಂಡು ಆಮೇಲೆ ಅನ್ನ ಮಾಡಿದ್ರೆ ಬಿಸಿಯಾಗಿ ಊಟ ಮಾಡೋದಕ್ಕೆ ಈಸಿ. ಟೈಮ್ ಬಂದು ಆಗಲೇ 8:30 ಆಯಿತು. ನಮ್ಮ ಮನೆಯವರು 9:30 ಅಷ್ಟೊತ್ತಿಗೆ ಬರ್ತೀನಿ ಅಂದರು. ಬರೋ ಅಷ್ಟೊತ್ತಿಗೆ ಅಡುಗೆ ರೆಡಿ ಆಗುತ್ತೆ. ಇವಾಗ ಸಾಂಬಾರು ಅನ್ನ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಇವಾಗ ಒಬ್ಬಟ್ಟು ಕೂಡ ನಾನು ತಡ್ತಾ ಇದ್ದೀನಿ. ಸೃಷ್ಟಿ ಎಲ್ಲ ಸುಟ್ಕೊಡ್ತಾ ಇದ್ದಾಳೆ. ಟೈಮ್ ಕೂಡ ಆಗಲೇ 8, 8:30 ಆಗ್ತಾ ಬರ್ತಾಯಿತ್ತು. ನಮ್ಮ ಮನೆಯವರು ಕೂಡ ಇನ್ನೇನು ಅವರು ಕೂಡ 9 ಗಂಟೆ ಟ್ರೈನಿಗೆ ಬರ್ತಾಯಿದ್ರು. ಸರಿ ಅಷ್ಟರೊಳಗೆ ಮಾಡೋಣ ಅಂತೇಳ್ಬಿಟ್ಟು ಈಗ ಒಬ್ಬಟ್ಟೆಲ್ಲ ಸುಡ್ತಾ ಇದ್ದೀನಿ. ಮತ್ತು ಜೊತೆಗೆ ಅವರು ಕೂಡ ಬಂದು ಎಲ್ಲ ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಈಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಟೈಮ್ ಕೂಡ ಆಗಲೇ ಆಲ್ಮೋಸ್ಟ್ 10 ಗಂಟೆ ಆಗೋಗಿತ್ತು. ಇದೇ ಫಸ್ಟ್ ಟೈಮ್ ಈ ಥರ ನಮ್ಮದು ಲೇಟ್ ಊಟ. ಮತ್ತು ಯಾವಾಗಲೂ ನಾವು ನೈಟು ಶೇಕೆ ತೊಗೊಳ್ತಾ ಇದ್ದಿದ್ದು. ಇವತ್ತು ತುಂಬ ಆಸೆಯಾಗಿ ಒಬ್ಬಟ್ಟು ಕೂಡ ಮಾಡಿಕೊಂಡು ಊಟ ಮಾಡಿದ್ದೀವಿ.
ಮತ್ತು ಆಗಲೇ ನಮ್ಮ ಪ್ರದೀಪ್ ಕೂಡ 15-20 ದಿವಸದಿಂದಲೂ ಒಬ್ಬಟ್ಟು ಒಬ್ಬಟ್ಟು ಅಂತಲೇ ಇದ್ದ. ಅವನಿಗೆ ತುಂಬಾ ಫೇವ್ರೇಟ್ ಒಬ್ಬಟ್ಟು ಅಂತಂದರೆ. ಅದಕ್ಕೆ ನಾನು ಪಾಪ 15 ದಿನದಿಂದ ಕೇಳ್ತಿದ್ನಲ್ವ, ಅದ್ರ ಜೊತೆಗೆ ಅವನಿಗೆ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ. ತಿರ್ಗಾ ಬೇಡ ಅಂತಂದ್ಬಿಟ್ಟೆ ನಾನೇ ಸುಮ್ಮನೆ ಇದ್ದೆ. ಚೆನ್ನಾಗಾಗಿದ್ನಲ್ವ, ಸೊ ಅದಕ್ಕೆ ಒಬ್ಬಟ್ಟು ಕೂಡ ಮಾಡಿದ್ವು. ಈಗೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.